ಉಡುಪಿಯ ಕಂಠೀರ, ಉಡುಪಿಯ ಕೃಷ್ಣನ ಕಂಠೀರ, ಕೃಷ್ಣನ ಕಂಠೀರ, ಕೃಷ್ಣನ ಕಂಠೀರ, ಕೃಷ್ಣನ ಉಡುಪಿಯ ಕಂಠೀರ, ಉಡುಪಿಯ ಕಂಠೀರ, ಉಡುಪಿಯ ಕೃಷ್ಣನ ಕಂಠೀರ. ಕಡಲ ತೀರದಿಂದೆದ್ದು ಬಾಲ ಕಡಗೋಲು ಹಗ್ಗ ಹಿಡಿದು, ಪಡುಗಡಲ ತೀರದಿಂದೆದ್ದು ಬಾಲ ಕಡಗೋಲು ಹಗ್ಗ ಹಿಡಿದು, ಬಿಡುಗಡೆಯ ದಾರಿ ಭಕ್ತರಿಗೆ ತೋರಿ ನಮ್ಮೆದೆಯ ಬೆಣ್ಣೆ ಕಡೆದು, ಆನಂದ ತೀರ್ಥ ಈ ಕರೆಗೆ ಪಾರ್ಥ ಸಾರಥಿಯು ಕರಗಿ ಬಂದು, ತಾನಿಂದ ಕಲ್ಲಿನೊಳಗಿಂದ ಬಂದು ವೈಕುಂಠವನ್ನೇ ತಂದು, ಉಡುಪಿಯ ಕಂಠೀರ, ಉಡುಪಿಯ ಕೃಷ್ಣನ ಕಂಠೀರ, ಉಡುಪಿಯ ಕಂಠೀರ, ಉಡುಪಿಯ ಕೃಷ್ಣನ ಕಂಠೀರ, ಕೃಷ್ಣನ ಉಡುಪಿಯ ಕಂಠೀರ, ಉಡುಪಿಯ ಕೃಷ್ಣನ ಕಂಠೀರ.
ಹುಣ್ಣಿಮೆಯ ಪರ್ವಕಾಲ, ಚಂದ್ರ ಪೂರ್ಣನಾಗಿ ಉದಿಸತಕ್ಕಂತಹ ಸಮಯ. ಆದರೆ ಇದೇ ಚಂದ್ರನಿಗೆ ಇದೇ ಬರುವ ತಿಂಗಳು ಹುಣ್ಣಿಮೆಯ ದಿವಸ ಅವನಿಗೆ ರಾಹುಗ್ರಹಣ ಸಂಭವಿಸಲಿಕ್ಕಿದೆ. ನಾವೆಲ್ಲರೂ ಕೂಡ ಪ್ರಾರ್ಥನೆ ಮಾಡಬೇಕಾದ್ದೇನು ಅಂತಂದರೆ, ಚಂದ್ರನಿಗೆ ಬೇಕಾದರೆ ರಾಹುಗ್ರಹಣ ಬರಲಿ, ಆದರೆ ನಮ್ಮ ದೇಹವೆಂಬ ಚಂದ್ರಕ್ಕೆ ಸುತರಾಂ ರಾಹುಗ್ರಹಣ ಬಾರದಂತೆ ಇರಲಿ ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಮಧ್ವರ ಅಂತರ್ಯಾಮಿಯ ಕೃಷ್ಣನನ್ನು ಪ್ರಾರ್ಥಿಸಬೇಕಾಗಿದೆ. ನಮ್ಮ ದೇಶ ಯಾವ ರೀತಿ ಸಾಗುತ್ತಾ ಉಂಟು, ನಮಗೆ ಏನು ಬೇಕಾಗಿದೆ? ಒಂದು ಕಡೆಯಲ್ಲಿ ಒತ್ತಟ್ಟಿಗೆ ಕೂತುಕೊಂಡು ರಾಮಕೃಷ್ಣ ವೈದ್ಯರು ತಮ್ಮ ಕೈಯಿಂದ ಆಗುವುದಿಲ್ಲ ಅಂತ ಹೇಳಿದಾಗ ನಮಗೆಲ್ಲ ಔಷಧಿ ರೂಪದಲ್ಲಿ ಒದಗಿ ಬರತಕ್ಕಂತಹದ್ದು ರಾಮ ಅಚ್ಯುತಾನಂತ ಗೋವಿಂದ ಎನ್ನತಕ್ಕಂತಹ ಮೂರು ಮಾತ್ರೆಗಳು. ಈ ಮಾತ್ರೆಗಳನ್ನು ಭಯ ಇಲ್ಲದೆ ನಾವು ಪ್ರತಿ ದಿವಸ ಪಠನ ಮಾಡಿಕೊಂಡು, ಅಥವಾ ಯಾರು ಪಠನ ಮಾಡ್ತಾರೋ ಅವರ ಮೇಲೆ ಕಲ್ಲುಗಳ ಮಳೆ ಬೀಳದಂತೆ ಆಗಬೇಕು ಅಂತಾದರೆ ನಮಗೆ ರಾಮಚಂದ್ರ ಹೇಗೋ ಅದೇ ರೀತಿಯಲ್ಲಿ ಕೃಷ್ಣನೂ ಹಾಗೆ, ಅದೇ ರೀತಿಯಲ್ಲಿ ಕಾಶಿ ವಿಶ್ವನಾಥನೂ ಹಾಗೆಯೇ. ಆದ್ದರಿಂದ ಮೂರು ತ್ರಿಮೂರ್ತಿಗಳು ನಮ್ಮ ದೇಶದಲ್ಲಿ ತಲೆ ಎತ್ತಿ ನಿಲ್ಲತಕ್ಕಂತಹ ವಾತಾವರಣ ಬರಬೇಕು. ಅದಕ್ಕೋಸ್ಕರ ಬೇಕಾದದ್ದು ಏನು ಅಂತಂದರೆ ಆ ರಾಮಚಂದ್ರನ ಅನುಗ್ರಹ.
ಒಳ್ಳೆಯ ಸೀತಾಪತಿಯಾಗಿರತಕ್ಕಂತಹ ರಾಮಚಂದ್ರ ತನ್ನ ತ್ರೇತಾಯುಗದಲ್ಲಿ ತಾನು ನಿರ್ಮಲವಾದ ಬಜೆಟನ್ನು ಮಂಡನೆ ಮಾಡ್ತಾ ಇದ್ದಂತೆ. ಅದೇ ರೀತಿಯಲ್ಲಿ ದ್ವಾಪರ ಯುಗಕ್ಕೆ ಬಂದಾಗ ಸ್ವಯಂ ವಿತ್ತ ಮಂತ್ರಿಣಿ ದ್ರೌಪದಿಯಾಗಿದ್ದಳು ಅಂತೇಳಿ ಮಹಾಭಾರತ ಹೇಳ್ತಾ ಇದೆ. ಅದೇ ರೀತಿಯಲ್ಲಿ ಅದೇ ದೈವ ಈ ದಿವಸ ನಮ್ಮ ಸೀತಾಪತಿ ರಾಮಚಂದ್ರನು ನಿರ್ಮಲವಾಗಿ ಬಜೆಟ್ ಮಂಡನೆ ಮಾಡಬೇಕು ಅಂತ ಹೇಳಿಕೊಂಡು ಇವರನ್ನೇ ತಾನು ಆರಿಸಿಕೊಂಡಿದ್ದಾನೆ. ಸ ಆದ್ದರಿಂದ ಇಂಥವರನ್ನೆಲ್ಲ ಕೃಷ್ಣನ ಸನ್ನಿಧಿಗೆ ಕರೆದು ಪರ್ಯಾಯ ಶ್ರೀಗಳವರು ಅನುಗ್ರಹ ಮಂತ್ರಾಕ್ಷತೆ ಕೊಡುವ ಉದ್ದೇಶ ಮತ್ತೇನೂ ಇಲ್ಲ, ಸ್ವಾರ್ಥ ಅಲ್ಲ, ದೇಹದ ದೃಷ್ಟಿಯಿಂದ ಕೊಡುವುದಲ್ಲ, ದೇಶದ ಹಿತದೃಷ್ಟಿಯಿಂದ ಕೊಡ್ತಾ ಇದ್ದಾರೆ. ದೇಶ ಉಳೀತು ಅಂತಂದರೆ ನಾವು ಉಳಿಲಿಕ್ಕೆ ಸಾಧ್ಯ ಉಂಟು. ಆದ್ದರಿಂದ ಶ್ರೀಗಳವರು ಹೇಳಿದಂತೆ ಹೇಗೆ ಆ ಭಾರ್ಗವ ಭೃಗುವಂಶದಲ್ಲಿ ಬಂದಿರತಕ್ಕಂತಹ ಪರಶುರಾಮ ಭಾರ್ಗವರಾಮ ಇಪ್ಪತ್ತೊಂದು ಸಲ ಭೂ ಪ್ರದಕ್ಷಿಣೆ ಮಾಡಿ ದುಷ್ಟರ ಕೈಯಲ್ಲಿದ್ದಂತಹ ಸಂಪತ್ತನ್ನೆಲ್ಲ ತಾನು ತೆಗೆದುಕೊಂಡು ಶಿಷ್ಟರ ಕೈಗೆ ಕೊಟ್ಟು ದೇಶವನ್ನು ಸುಭಿಕ್ಷೆಯನ್ನಾಗಿ ಮಾಡಿದ್ದ. ಅದೇ ರೀತಿಯಲ್ಲಿ ನಮ್ಮ ಇವರೂ ಕೂಡ ಭಾರತದ ಭಾರ್ಗವಿಯಾಗಿ ಇಪ್ಪತ್ತೊಂದು ಸಲ ಬಜೆಟ್ ಮಂಡನೆ ಮಾಡತಕ್ಕಂತಹ ವಾತಾವರಣ ನಮ್ಮ ದೇಶಕ್ಕೆ ಬರಲಿ. ನಮ್ಮ ದೇಶ ಸಮೃದ್ಧವಾಗಿ ಎಲ್ಲ ರೀತಿಯಲ್ಲಿಯೂ ಕೂಡ, ಆಧ್ಯಾತ್ಮಿಕ ಮತ್ತು ಲೌಕಿಕ ಎರಡೂ ರೀತಿಯಲ್ಲಿಯೂ ಕೂಡ ದೇಶ ಸಮೃದ್ಧವಾಗಿ ಮೇಲೆ ಬರಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾವೆಲ್ಲ ಕೆಲವೆಲ್ಲ ಮಾತುಗಳಿರುತ್ತೆ, ಅದು ನಿಯಮ ಸರಿ ಇರುತ್ತೆ, ಆದರೆ ಆ ವ್ಯಕ್ತಿಯಲ್ಲಿ ದೇಶವನ್ನು ನಡೆಸತಕ್ಕಂಥ ತಾಕತ್ತಿತ್ತು ಅಂತಂದರೆ ಅವರಿಗೆ ಮಾತ್ರ ಆ ಮಾತು ಅನ್ವಯ ಆಗಬಾರದು. ಆ ದೃಷ್ಟಿಯಲ್ಲಿ ನಮ್ಮ ದೇಶವನ್ನು ಈಗ ಇರತಕ್ಕಂಥ ವ್ಯಕ್ತಿ ಚೆನ್ನಾಗಿ ಮುನ್ನಡೆಸಿಕೊಂಡು ಬರಬೇಕು. ಅದಕ್ಕೋಸ್ಕರ ನಾವೆಲ್ಲರೂ ಕೂಡ ಹಿಂದೂಗಳು ಪ್ರತಿ ದಿವಸ ಕೃಷ್ಣನಲ್ಲಿ ಚೆನ್ನಾಗಿ ಪ್ರಾರ್ಥನೆ ಮಾಡೋಣ, ನಮ್ಮ ದೇಶವು ಚೆನ್ನಾಗಿ ಮೇಲೆ ಬರಲಿ ಅಂತ ಆಶಿಸಿ ನಿರ್ಮಲಾ ಸೀತಾರಾಮನ್ಗೆ ಆಚಾರ್ಯ ಮದ್ ಕೃಷ್ಣನ ಅನುಗ್ರಹ ಆಚಾರ್ಯ ಮಧ್ವರ ಮೂಲಕ ಸದಾಕಾಲ ಒದಗಿ ಬರಲಿ, ಕೊನೆ ತನಕ ಅವರಿಗೆ ಆರೋಗ್ಯ ಕೊಡಲಿ ಅಂತ ಹೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇಂತಹ ಈ ಇಂಡಿಯಾವನ್ನು ಎದುರು ಹಾಕಿಕೊಂಡು ಆ ರೀತಿಯಲ್ಲಿ ಮಾತಾಡುವ ತಾಕತ್ತು ಒಂದು ಹೆಣ್ಮಗಳಿಗೆ ಉಂಟು ಅಂತಂದಾಗ ನಮಗೆ ದುರ್ಗೆಯ ನೆನಪಾಗುತ್ತೆ, ನಮಗೆ ದ್ರೌಪದಿಯ ನೆನಪಾಗುತ್ತೆ. ಅವರಿಬ್ಬರ ಸನ್ನಿಧಾನ ಇವರಲ್ಲಿ ಇರಲಿ ಅಂತ ಆಶಿಸಿ ಎರಡು ಮಾತನ್ನು ಕೃಷ್ಣಾರ್ಪಣಂ ಅಸ್ತು.
ಪರ್ಯಾಯ ಸಂಸ್ಥೆ.
Namaskara. To all my gurus, my humble namaskara. Today I'm very overwhelmed, I'm not able to speak.
I profoundly thank Paryaya Swamiji for having invited me to come here to participate in this very spiritually enhancing exercise. I wouldn't have imagined in my life that I can get so close to Krishna and have a darshan. He's given me that opportunity, so I don't know how to thank Sri Puthige Mutt Swamiji. Of course, I have been introduced some decades ago by my family to Udupi and to Sri Krishna. But uh, I think it was some time in two thousand five, if I remember the year correct, when Sri Admar Sri Swamiji was doing his Paryaya, two thousand five, I think, four, five sometime. I had come and uh, they were not very, sorry, I'm taking time to convey. They were not very comfortable days. As an individual who was yet to even surrender oneself to Sri Krishna, I was going through some difficulties. But by chance, my family keeps coming here quite a lot. I had uh, come with my parents, and uh, after taking the darshan, we went up to the uh, some upstairs where Paryaya Swamijis normally sit and uh, meet people and give darshan. It is at that time I had uh, gone up and uh, had the darshan of Admar Swamiji. And just in passing, after blessing me, he gave me a beautiful image of uh, Udupi Sri Krishna. Beautifully done wooden image. But I had taken it, it was kept at home for some time. But gradually, it uh, sort of, the thought grew in me as to why I'm not keep him, keeping him in my puja and doing daily worship. And after that, it's the long story. But uh, There are times I've taken liberty to call up Admar Swamiji and seek his blessing. He's been extremely kind to me, extremely indulgent, and every word of his prayer has made a lot of difference to me. So to be here, invited by today's Paryaya Sri Puthige Mutt, but to also have the presence of Admar Shri is a double blessing for me. I don't know whether I'm, I'm going to be able to talk more, but it's my duty to have a word of praise for the good work that the Swamiji is doing, Paryaya Swamiji Puthige uh, Sugunendra Tirtha Swamiji. So much emphasis on spreading Sri Krishna's message, encouraging writing of Sri Bhagavad Gita every day, carrying it like a yajna, collecting one crore written version of Bhagavad Gita, and also taking Sri Krishna's message all over the world. Extraordinary service has been rendered by the Puthige Paryaya Swamiji. So I bow my head in respect to him. But every one of the Ashtamatas have served Sri Krishna, following Sri Madhvacharya's way of uh, worship. They've kept this culture very alive. This culture is of serving Balakrishna. This culture is serving the Anna Brahma. This culture is feeding people. And it is because of the grace of Lord Sri Krishna. Not for one day has this kitchen got, gone without the necessary Anna Brahma service material. It is God's own grace that the kitchen runs, feeds thousands of people every day. And it is that good work. After all, for a child, what is it that you can please a child with? It's various things that you can make and offer him. I had a small token opportunity of churning the butter with the honorable judge of this High Court, and we offered him. For a Bala Krishna, that is the best that you can offer. Food, butter in particular, milk, any dairy product. Because there is a message, and I've heard this once from Swamiji himself.
He likes all those white, soft, pure things because he wants our mind and heart to be as pure, soft, and as mellowing as the butter would do. So before gurus, I don't need to do any pravachan, but a Krishna in the form of a child, a boy, Anna Brahma, for whom that many number of food offerings is given with great sense of devotion. And that is the tradition of Udupi. I don't want to say more, but this is a very holy place for me. And I have very special moments when I think about this place. Sri Krishna's grace has been immensely on me, and it is the gurus who have given me that kripa. It is their prayers which has helped me. But today my prayer is only one thing. I want Sri Krishna to grace India, our Prime Minister, and this country has seen several no selfish interests at all. And one after the other, when challenges come, the only biggest support I would think are the prayers of the Gurus and the grace of God, grace of Sri Krishna, which will lead us and take us forward with each one of you keeping Mother India in your heart. When you stand before the Lord, do have a prayer. This country should prosper. This country should prosper, prosper for all our young people who are looking up to this country. And the overwhelming emotion in me today is more that on a day like this, in the north, it is being celebrated as Raksha Bandhan. Today, I've come to seek the blessing of Lord Shri Krishna, and all the gurus have given me the message. All of us together as Indians should be united and serve the country, because serving human beings is serving God. So, with these words, I thank all of you all for this opportunity, and my namaskara to all my gurus.
ನವರತ್ನ ರಥವನ್ನು ಏನು ಸಮರ್ಪಣೆ ಮಾಡಿದ್ದೆವು, ಅದರ ನಿರ್ಮಾತೃಗಳ ಅದರ ಎಲ್ಲ ಜವಾಬ್ದಾರಿಯನ್ನು ಹೊತ್ತು ನವರತ್ನ ರಥದ ಒಂದು ಸಮರ್ಪಣೆಯನ್ನು ಕೂಡ ಅವರ ಮುಖಾಂತರ ನಾವು ಮಾಡಿಸಿದ್ದೆವು. ಇಲ್ಲಿ ಅನೇಕ ಎಲ್ಲ ಪರ್ಯಾಯಗಳಲ್ಲಿಯೂ ಕೂಡ ಅವರ ವಿಶೇಷ ಸೇವೆ ಅತ್ಯಂತ ಸ್ಮರಣೀಯವಾಗಿದೆ. ದೊಡ್ಡ ಒಂದು ಉದ್ದಿಮೆಯನ್ನು ನಡೆಸ್ತಾ ಬಹಳ ಸರಳವಾಗಿ ಇರತಕ್ಕಂತಹ, ಸ್ವಯಂ ಒಂದು ವಿದ್ಯಾಪೀಠವನ್ನೇ ನಡೆಸ್ತಾ ಇರತಕ್ಕಂತಹ ವ್ಯಕ್ತಿ ಅಂದರೆ ಅದು ರವಿಶ್ಯಾಮ್ ಅವರು. ನಮಗೆ ಊಹಿಸಲಿಕ್ಕೂ ಸಾಧ್ಯ ಇಲ್ಲ. ಒಬ್ಬ ಉದ್ಯಮಿಯಾಗಿ ವೈದಿಕ ವಿದ್ಯಾಪೀಠವನ್ನು ನಡೆಸ್ತಾ ಇದ್ದಾರೆ, ಅನೇಕ ದೇವಸ್ಥಾನಗಳನ್ನು ನಡೆಸ್ತಾ ಇದ್ದಾರೆ. ಇಂತಹ ಒಂದು ಅಪೂರ್ವವಾದಂತಹ ವ್ಯಕ್ತಿತ್ವ ರವಿಶ್ಯಾಮ್. ಅವರ ಹೆಸರು ಕೂಡ ಅಪೂರ್ವವೇ. ಅವರು ರವಿ ಶುಕ್ಲ ಆಗಬೇಕು, ಶ್ಯಾಮ್ ಆಗಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಎಲ್ಲ ವ್ಯವಹಾರವೂ ಇದೆ, ರವಿಯೂ ಇದೆ. ಹೀಗೆ ರವಿಶ್ಯಾಮ್ ಎಂಬುದಾಗಿ ಬಹಳ ಒಂದು ವಿಶೇಷವಾದಂತಹ ವ್ಯಕ್ತಿತ್ವವನ್ನು ಅವರು ಹೊಂದಿದ್ದಾರೆ. ಕೃಷ್ಣನ ಸೇವೆ ಮಾಡಿದ ಮಾಡ್ತಾ ಇರತಕ್ಕಂತಹ ಅವರಿಗೆ ಶ್ರೀಕೃಷ್ಣನ ವಿಶೇಷ ಅನುಗ್ರಹ ಇರಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವು ಹಾರೈಸ್ತಾ ಇದ್ದೇವೆ. ತುರ್ತಾಗಿ ಅವರಿಗೆ ಹೋಗುವ ಒಂದು ಪ್ರಸಂಗ ಬಂದದ್ದರಿಂದ ಅವರನ್ನು ನಾವು ಈಗ ಈಗಲೇ ಸನ್ಮಾನಿಸುವ ಮೂಲಕ ಅವರಿಗೆ ಶ್ರೀಕೃಷ್ಣನ ಅನುಗ್ರಹವನ್ನು ನಾವು ನೀಡ್ತಾ ಇದ್ದೇವೆ.
ವೈದಿಕ ಸಂರಕ್ಷಣೆಗಾಗಿ ವೇದ ಪಾಠಶಾಲೆಯನ್ನು ನಡೆಸ್ತಾ ಪ್ರಸಿದ್ಧ ಉದ್ಯಮಿಗಳಾಗಿ ಕೊಯಮತ್ತೂರಿನಲ್ಲಿ ವಾಸ ಮಾಡ್ತಾ ಇರುವಂತಹ ಶ್ರೀಯುತ ರವಿಶ್ಯಾಮ್ ಅವರ ಸಾಧನೆಯನ್ನು ಗುರುತಿಸಿ ಪರಮಪೂಜ್ಯ ಶ್ರೀಪಾದಂಗಳವರು ಶ್ರಾವಣ ಮಾಸದ ಪೂರ್ಣಿಮೆಯ ಈ ಪವಿತ್ರ ದಿವಸದಲ್ಲಿ ಹಯಗ್ರೀವ ದೇವರ ಅವತಾರದ ಈ ಪರ್ವ ದಿವಸದಲ್ಲಿ ಅವರಿಗೆ ಶ್ರೀಕೃಷ್ಣ ಮುಖ್ಯಪ್ರಾಣ ದೇವರ ವಿಶೇಷವಾದ ಪ್ರಸಾದವನ್ನು ಕೊಟ್ಟು ಸನ್ಮಾನಿಸ್ತಾ ಇದ್ದಾರೆ. ಕೃಷ್ಣನ ನಿರಂತರ ಸೇವೆಯನ್ನು ಸಲ್ಲಿಸುವಂತಹ ಶ್ರೀಯುತ ರವಿಶ್ಯಾಮ್ ಅವರಿಗೆ ಪೂಜ್ಯ ಶ್ರೀಪಾದರು ವಿಶೇಷವಾದ ಅನುಗ್ರಹವನ್ನು ಸಲ್ಲಿಸ್ತಾ ಇದ್ದಾರೆ. ಪುಟಾಣಿ ಮಕ್ಕಳಿಂದ ಒಂದು ಯಕ್ಷಗಾನದ ಒಂದು ಸಣ್ಣ ಪ್ರದರ್ಶನ ಪೂಜ್ಯ ಶ್ರೀಪಾದರ ಮತ್ತು ಅತಿಥಿಗಳ ಸಮ್ಮುಖ.
ಕೃಷ್ಣನಿಗೆ ಈ ಬಾರಿ ಸುಧಾಮೂರ್ತಿಯವರಿಂದ ಸೇವೆ ತಗೊಳ್ಬೇಕು ಅಂತ ಹೇಳಿ ಮನಸ್ಸಾಗಲಿಕ್ಕೆ ಕಾರಣ ಏನೆಂದರೆ, ಅವರ ಹೆಸರಿನಲ್ಲೇ ಕೃಷ್ಣನ ಭಕ್ತನ ಹೆಸರೇ ಇದೆ. ಅವರು ಕೇವಲ ಸುಧಾಮೂರ್ತಿ ಅಲ್ಲ, ಸುಧಾಮ ಮೂರ್ತಿ.
ಕೃಷ್ಣನ ಭಕ್ತನಾದಂತಹ ಸುಧಾಮನ ಸ್ವರೂಪವಾಗಿ ಅವರಿದ್ದಾರೆ. ಹೇಗೆ ಸುಧಾಮ ಬಹಳ ಒಂದು ಬಡತನದಲ್ಲಿ ಇದ್ದು ಕೃಷ್ಣನ ಅನುಗ್ರಹದಿಂದ ಅವನು ದೊಡ್ಡ ಪ್ಯಾಲೇಸು ಸುಧಾಮನಾದ, ಕುಚೇಲ ಹೋಗಿ ಸುಧಾಮನಾದನು. ಹಾಗೆಯೇ ನಮ್ಮ ಸುಧಾಮ ಮೂರ್ತಿಯವರು ಕೂಡ ಬಾಲ್ಯದಲ್ಲಿ ಬಹಳ ಕಷ್ಟಪಡ್ತಾ ಇದ್ದರು. ಅವರ ಒಂದು ಕೃಷ್ಣ ಭಕ್ತಿಗೆ ಒಲಿದು ಕೃಷ್ಣ ಅವರನ್ನು ನೀನು ಸುಧಾಮೂರ್ತಿ ಅಲ್ಲ ಸುಧಾಮ ಮೂರ್ತಿಯಾಗು ಅಂತ ಹೇಳಿ ಅವರನ್ನು ಸುಧಾಮ ಮೂರ್ತಿಯನ್ನಾಗಿ ಮಾಡಿದ್ದಾನೆ. ಅಂತಹ ಸುಧಾಮನ ವ್ಯಕ್ತಿತ್ವ ಅವರಲ್ಲಿ ವಿಶೇಷವಾದಂತಹ ಭಕ್ತಿ. ಸಾಮಾನ್ಯವಾಗಿ ಸಂಪತ್ತು ಬಂದರೆ ಅಹಂಕಾರ ಜೊತೆಗೆ ಬಂದು ಬಿಡ್ತದೆ. ಸಂಪತ್ತು ಬಂದ ಮೇಲೆ ದೇವರ ಅಗತ್ಯ ಕಾಣೋದಿಲ್ಲ. ಎಷ್ಟೋ ಸಲ ನಾವು ದೇವಸ್ಥಾನದಲ್ಲಿ ನಾವು ನೋಡಿದ್ದುಂಟು, ಯಾರಾದರೂ ಹೊಸಬರು ಬಂದರೆ ಅವರ ಹತ್ರ ಮೊದಲನೇ ಪ್ರಶ್ನೆ ಏನಂದರೆ, ನೀವೇನು ಇಲ್ಲಿ, ಏನು ಪ್ರಾಬ್ಲಮ್ ನಿಮಗೆ ಅಂತ. ಅಂದರೆ ಜನರಲ್ಲಿ ಏನಾಗಿದೆ ಅಂದರೆ, ಏನಾದರೂ ಪ್ರಾಬ್ಲಮ್ ಸಮಸ್ಯೆ ಇದ್ದರೆ ಮಾತ್ರ ದೇವಸ್ಥಾನಕ್ಕೆ ಬರಬೇಕು, ಮತ್ತು ಪ್ರಾಬ್ಲಮ್ ಇಲ್ಲ ಅಂದರೆ ಯಾಕೆ ಸುಮ್ಮನೆ ಎಂಬಂಥ ಈ ಭಾವನೆ ಇದೆ. ಆದರೆ ನಮ್ಮ ಸುಧಾಮೂರ್ತಿಯವರು ಕೃಷ್ಣನ ಪೂರ್ಣ ಅನುಗ್ರಹ ಇದ್ದರೂ, ಬೇಕಾದಷ್ಟು ಸಂಪತ್ತು ಇದ್ದರೂ ಕೂಡ ಭಕ್ತಿಯಿಂದ ಎಲ್ಲೆಲ್ಲಿ ದೇವಸ್ಥಾನ ಇದೆ, ಎಲ್ಲೆಲ್ಲಿ ರಾಯರ ಮಠ ಇದೆ ಅಲ್ಲಿಗೆ ಹೋಗಿ ಸೇವೆ ಮಾಡ್ತಾ ಇದ್ದಾರೆ. ಇದು ನಿಜವಾದಂತಹ ಭಕ್ತಿ. ಅವರ ಗಂಡ ಶ್ರೀ ನಾರಾಯಣ ಮೂರ್ತಿಯವರು ಕೂಡ ಅದೇ ರೀತಿ ಕೃಷ್ಣನ ಮೇಲೆ ವಿಶೇಷವಾದ ಭಕ್ತಿಯನ್ನು ಇಟ್ಟುಕೊಂಡು ಅವರು ಸುಧಾಮ ಮೂರ್ತಿಯ ಒಂದು ಒಡೆಯನಾಗಿ ಇವತ್ತು ನಮ್ಮ ಸಮಾಜದಲ್ಲಿ ಅತ್ಯಂತ ಪ್ರತಿಷ್ಠಿತರಾದಂತಹ ಒಂದು ಉದ್ದಿಮೆದಾರರಾಗಿದ್ದಾರೆ. ಅವರ ಅವರಿಗೆ ಶ್ರೀಕೃಷ್ಣನ ಅನುಗ್ರಹ ನಿರಂತರ ಇರಲಿ ಎಂಬಂತಹ ಒಂದು ಆಶಯದಿಂದ ಅವರ ಪ್ರತಿನಿಧಿಯಾಗಿ ಇವತ್ತು ಸುಧಾಮ ಮೂರ್ತಿಯವರನ್ನು ನಾವು ಆಹ್ವಾನಿಸಿದ್ದೇವೆ. ಇನ್ನೊಂದು ಉದ್ದೇಶ ಏನು ಹೇಳಿದರೆ, ಇವತ್ತು ನಾವು ಮಹಿಳಾ ವಿದ್ಯಾಪೀಠವನ್ನು ನಾವು ಪ್ರಾರಂಭ ಮಾಡ್ತಾ ಇದ್ದೇವೆ ಗೀತಾ ಮಂದಿರದಲ್ಲಿ. ಎಲ್ಲ ಮಹಿಳೆಯರಿಗೂ ಧಾರ್ಮಿಕವಾದ ಶಿಕ್ಷಣ ಕೊಡಬೇಕು ಅಂತ. ಅದಕ್ಕೆ ಮೊದಲ ಶಿಕ್ಷಣವೇ ಸುಧಾಮ ಮೂರ್ತಿ. ನಿಮಗೆ ಅವರೇ ಒಂದು ಪಠ್ಯಪುಸ್ತಕ, ಧಾರ್ಮಿಕ ಮಹಿಳೆಯರಿಗೆ ಒಂದು ಸ್ಫೂರ್ತಿಗೆ ಪಠ್ಯಪುಸ್ತಕ ಯಾರಂದರೆ ಸುಧಾಮೂರ್ತಿ. ಅವರ ಹಾಗೆ ಎಲ್ಲ ಮಹಿಳೆಯರಾಗಬೇಕು. ನಮ್ಮ ಸಮಾಜದಲ್ಲಿ ಎಲ್ಲ ಮಹಿಳೆಯರು ಸುಧಾಮೂರ್ತಿಯವರ ಥರ ಆದರೆ ನಮ್ಮ ಸಮಾಜ ಅದು ಅಭಿವೃದ್ಧಿ ಹೊಂದುವುದರಲ್ಲಿ ಸಂಶಯ ಇಲ್ಲ. ಅದಕ್ಕೋಸ್ಕರ ಮಹಿಳಾ ವಿದ್ಯಾಪೀಠ ಉದ್ಘಾಟನೆ ಆ ಮಹಿಳೆಯರಿಗೆ ಸ್ಫೂರ್ತಿ ಕೊಡತಕ್ಕಂಥ ವ್ಯಕ್ತಿಯಿಂದಲೇ ಆಗಬೇಕು, ಅದೇ ಒಂದು ಮೊದಲ ಪಾಠ ಆಗಬೇಕು ಅಂತ ಹೇಳಿ ನಾವು ಅವರನ್ನು ಆಹ್ವಾನಿಸಿದ್ದೇವೆ.
ಅವರು ಮಹಿಳಾ ಸಮಾಜದಲ್ಲಿ ಅವರು ಮಾಡಿದಂತಹ ಸಾಧನೆ, ಅವರು ನೀಡಿದಂತಹ ಪ್ರೇರಣೆ, ಅವರು ನೀಡಿದಂತಹ ಸ್ಫೂರ್ತಿ ಅದು ಅನ್ಯಾದೃಶವಾದದ್ದು. ಅವರ ಹೆಸರು ಎಲ್ಲ ಕಡೆ ಹಬ್ಬಿದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿಯೂ ಕೂಡ ಅವರಿಗೆ ಒಂದು ನಿವಾನೋ ಪ್ರೈಸ್ ಅದು ಬರಬೇಕು ಅಂತ ಹೇಳಿ ಬಹಳ ಚರ್ಚೆ ನಡೀತಾ ಇತ್ತು. ಆ ಚರ್ಚೆಯಲ್ಲಿ ನಾವು ಭಾಗವಹಿಸ್ತಾ ಇದ್ದೆವು. ಕೊನೆಗೆ ಅಂತಾರಾಷ್ಟ್ರೀಯ ಮಟ್ಟದ ಒಂದು ನಿರ್ಧಾರವಾದ್ದರಿಂದ ಅದು ಜರ್ಮನ್ನ ಒಬ್ಬರಿಗೆ ಹೋಗಬೇಕಾಯಿತು. ಅಂತೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಬ್ಬ ಮಹಿಳೆಗೆ ಒಂದು ನೋಬೆಲ್ ಪ್ರೈಸನ್ನು ಹಾಗೇನೆ ನಿವಾನೋ ಪ್ರೈಸ್ ಕೊಡಬೇಕು ಎಂಬಂತಹ ಚರ್ಚೆ ತೀವ್ರವಾಗಿ ನಡೀತಾ ಇದ್ದದನ್ನು ನೋಡುವಾಗ ಆ ಮಟ್ಟದಲ್ಲಿ ಅವರ ಹೆಸರು ಇಡೀ ಜಗತ್ತಿನಲ್ಲಿ ಇದೆ ಎಂಬುದನ್ನು ಗುರುತಿಸಿ ನಾವು ಬಹಳ ಸಂತೋಷಪಟ್ಟೆವು. ಅದೇ ರೀತಿ ರಾಷ್ಟ್ರಾಧ್ಯಕ್ಷ ಸ್ಥಾನಕ್ಕೂ ಕೂಡ ಯಾರಾಗಬಹುದು ಎಂಬಾಗ ಸುಧಾಮೂರ್ತಿಯವರ ಹೆಸರು ಅದು ಬಹಳ ಬೆಳಕಿಗೆ ಬಂತು. ಸೋಷಲ್ ಮೀಡಿಯಾದಲ್ಲಿಯೂ ಕೂಡ ಬಹಳ ಅದರ ಬಗ್ಗೆ ಚರ್ಚೆ ನಡೆದಿದೆ. ಇವತ್ತು ಅಂತಹ ಒಂದು ವ್ಯಕ್ತಿತ್ವವನ್ನು ಅವರು ಬೆಳೆಸಿಕೊಂಡಿದ್ದಾರೆ. ಅವರ ದಾನ ಒಂದು ಸ್ವಭಾವ, ಅದರ ಜೊತೆಗೆ ಬರಹ ಯಾವುದಾದರೂ ಇರಬಹುದು. ಬರಹಗಾರರು ಉದ್ದಿಮೆದಾರರಾಗಲಿಕ್ಕೆ ಸಾಧ್ಯ ಇಲ್ಲ. ಬರಹಗಾರರು ಕೇವಲ ಬರಹಗಾರರು ಮಾತ್ರ ಆಗಿರ್ತಾರೆ, ಅವರಿಗೆ ಬೇರೆ ಎಲ್ಲ ಜವಾಬ್ದಾರಿ ಕೊಟ್ಟರೆ ಅದರಿಂದ ಆಗುವುದಿಲ್ಲ. ಆದರೆ ಒಬ್ಬ ಉದ್ಯಮಪತಿಯ ಹೆಂಡತಿಯಾಗಿ, ಒಬ್ಬ ಸಾಹಿತಿಯಾಗಿ, ಒಬ್ಬ ಒಂದು ಬರಹಗಾರ್ತಿಯಾಗಿ ಇಂತಹ ಒಂದು ವ್ಯಕ್ತಿತ್ವವನ್ನು ನಾವು ಬೇರೆ ಎಲ್ಲಿಯೂ ಕೂಡ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ಒಂದು ವಿಶೇಷವಾದಂತಹ ವ್ಯಕ್ತಿತ್ವವನ್ನು ಹೊಂದಿದ್ದಾರೆ. ನಮ್ಮ ನಾವೆಲ್ಲರೂ ಕೂಡ ಅಭಿಮಾನ ಪಡತಕ್ಕಂತಹ, ನಮ್ಮನ್ನು ಬ್ರಿಟಿಷರು ಆಳಿದರೆ ಬ್ರಿಟಿಷರ ದೇಶವನ್ನು ನಾವು ಆಳ್ತೇವೆ ಅಂತ ಹೇಳಿ ಈ ಒಂದು ದೊಡ್ಡ ಒಂದು ಸಾಧನೆಯನ್ನು ಮಾಡಿದ್ದು ನಮ್ಮ ಸುಧಾಮೂರ್ತಿಯವರ ಅಳಿಯ. ಅವರು ಕೂಡ ಬಹಳ ಧಾರ್ಮಿಕವಾಗಿದ್ದುಕೊಂಡು ನಮ್ಮ ಮಠದ ಹತ್ತಿರ ವೆಂಬ್ಲಿಯಲ್ಲಿ ದೇವಸ್ಥಾನಕ್ಕೆ ಯಾವಾಗಲೂ ಕೂಡ ಅವರು ಬರ್ತಾಯಿದ್ರು. ಅಂತಹ ಒಂದು ದಿಟ್ಟ ಅಳಿಯನನ್ನು ಕೂಡ ಅವರು ಪಡೆದಿದ್ದಾರೆ. ಬಹಳ ಧಾರ್ಮಿಕರು, ಅದೇ ರೀತಿ ಬಹಳ ಧೈರ್ಯಶಾಲಿಗಳು, ಒಳ್ಳೆಯ ಲೀಡರ್ಶಿಪ್, ನಾಯಕತ್ವವನ್ನು ಹೊಂದಿದಂತಹ ಋಷಿ ಅವರು ಇವರ ಅಳಿಯರಾಗಿದ್ದಾರೆ. ಅವರಿಗೂ ಕೂಡ ಇವರು ಪ್ರೇರಣೆ ಅಂತ ಹೇಳಿ ನಾವು ಭಾವಿಸ್ತಾ ಇದ್ದೇವೆ. ಅಂತಹ ಸುಧಾಮ ಮೂರ್ತಿ ಇವತ್ತು ಕೃಷ್ಣನ ಈ ಒಂದು ಸೇವೆಗೆ ಆಗಮಿಸಿದ್ದು ಅದು ಕೃಷ್ಣನ ಪ್ರೇರಣೆಯಾಗಿದೆ. ನಾವು ಈ ಒಂದು ಹೊಸ್ತಿಲು ಪೂಜೆಗೆ ಯಾರನ್ನು ಕರೆಯಬೇಕು ಅಂತ ಹೇಳಿ ನಾವು ಯೋಚನೆ ಮಾಡಿದಾಗ ನಮಗೆ ಮೊದಲು ಪ್ರೇರಣೆಯಾದದ್ದು ಸುಧಾಮೂರ್ತಿ, ಅದೇ ರೀತಿ ನಿರ್ಮಲಾ ಸೀತಾರಾಮ್ ಅವರು. ಮತ್ತೊಂದು ಕಾರಣ ಏನೆಂದರೆ ಇವತ್ತು ನಡೆದದ್ದು ದೆಹಲಿ ಪೂಜೆ. ದೆಹಲಿ ಪೂಜೆ ಆದ್ದರಿಂದ ದೆಹಲಿಯವರೇ ಬೇಕು ಅಂತ ಹೇಳಿ ಅವರು ಕೂಡ ದೆಹಲಿಯಿಂದ ಬಂದರು. ಸುಧಾ ಇವರು ನಿರ್ಮಲಾ ಅವರು ಕೂಡ ದೆಹಲಿಯಿಂದ ಬಂದರು. ಯಾಕೆಂದರೆ ದೆಹಲಿ ಪೂಜೆಗೆ ದೆಹಲಿಯವರು ಬರಬೇಕು ಅಂತ ಹೇಳಿ ಆ ರೀತಿ ಕೃಷ್ಣನ ಪ್ರೇರಣೆ ಆಗಿದೆ. ಇವತ್ತು ಬಂದವರು ಹೊಸ್ತಿಲು ಪೂಜೆಯನ್ನು ಕೂಡ ಮಾಡಿದ್ದಾರೆ.
ಜೊತೆಗೆ ಕೃಷ್ಣನ ಪಾತ್ರೆಯನ್ನು ತೊಳೆಯೋದು, ಅದೇ ರೀತಿ ತರಕಾರಿ ಹೂ ಕಟ್ಟುವುದು, ಎಲ್ಲ ಸೇವೆಯನ್ನು ಮಾಡಿದಂತಹ ಸುಧಾಮ ಮೂರ್ತಿಯವರಿಗೆ ಶ್ರೀಕೃಷ್ಣನ ಅನುಗ್ರಹ ನಿರಂತರ ಇರಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವು ಹಾರೈಸ್ತಾ ಇದ್ದೇವೆ. ನಾಡಿನಾದ್ಯಂತ ಎಲ್ಲ ಸಂಸ್ಥೆಗಳಿಗೂ ಕೂಡ, ಶಿಕ್ಷಣ ಸಂಸ್ಥೆಗಳಿಗೆ, ಧಾರ್ಮಿಕ ಸಂಸ್ಥೆಗಳಿಗೆ ಕೊಡುಗೈ ದಾನಿಯಾಗಿ ಇವತ್ತು ಕುಚೇಲ ಸುಧಾಮ ಹೇಗಾದ್ನೋ ಅದೇ ರೀತಿ ಒಂದು ದೊಡ್ಡ ಹೆಸರಾಗಿ ದಾನ ಶೂರ ಸುಧಾಮನಾಗಿ ಇವತ್ತು ನಮ್ಮ ಸುಧಾಮ ಮೂರ್ತಿಯವರು ಕಂಗೊಳಿಸ್ತಾ ಇದ್ದಾರೆ. ಅವರಿಗೆ ಶ್ರೀಕೃಷ್ಣನ ಮುಖ್ಯಪ್ರಾಣದೇವರ ಅನುಗ್ರಹ ನಿರಂತರ ಇರಲಿ, ಶತಮಾನೋತ್ಸವ ಆಗಲಿ, ಇದೇ ರೀತಿ ಸಮಾಜದ ಸೇವೆಯನ್ನು ಮಾಡತಕ್ಕಂತಹ ಅವಕಾಶ ಅವರಿಗೆ ದೊರೆಯಲಿ ಎಂಬುದಾಗಿ ನಾವು ಮೂವರು ಸ್ವಾಮಿಗಳು ಕೃಷ್ಣನಲ್ಲಿ ಪ್ರಾರ್ಥನೆ ಮಾಡಿ ನಾವೀಗ ಶ್ರೀಕೃಷ್ಣ ಗೀತಾನುಗ್ರಹ ಪ್ರಶಸ್ತಿಯನ್ನು ಅವರಿಗೆ ನೀಡ್ತಾ ಇದ್ದೀವಿ.
ಪರ್ಯಾಯ
ದಿನೇಶ್ ಕುಮಾರ್ ಥರ ಇರಬೇಕು, ಇನ್ನೊಂದು ಕೃಷ್ಣ ದೀಕ್ಷಿತರ ತರಹ ಇರಬೇಕು ಅಂತೇಳಿ ಎರಡು ಜಡ್ಜುಗಳ ಹೆಸರನ್ನು ಅನೇಕರು ಹೇಳಿದ್ದಾರೆ. ಒಳ್ಳೆಯ ವಿದ್ವಾಂಸರಾಗಿ ನ್ಯಾಯ ಅಂದರೆ ಏನು ಅಂತ ತಿಳ್ಕೊಂಡು ಸರಿಯಾದ ತೀರ್ಪನ್ನು ಕೊಡತಕ್ಕಂತಹ ಇವರು ನಮಗೆಲ್ಲ ಸ್ಫೂರ್ತಿದಾಯಕರು ಅಂತ ಹೇಳಿ ಅನೇಕ ನ್ಯಾಯಾಧಿಪತಿಗಳಿಂದ ನಾವು ಕೇಳಿದ್ದೇವೆ. ಆ ರೀತಿ ನಮ್ಮ ಸಮಾಜಕ್ಕೆ ಅತ್ಯಂತ ಒಂದು ಗೌರವ ಮತ್ತು ಹೆಮ್ಮೆಯ ನ್ಯಾಯಾಧೀಶರಾದಂತಹ ನಮ್ಮ ದಿನೇಶ್ ಅವರು ತುಂಬ ಸರಳ ಸ್ವಭಾವದವರು. ಅವರನ್ನು ನೀವು ಮಧ್ವ ಸರೋವರದಲ್ಲಿ ಜಪ ಮಾಡ್ತಾ ಇರೋದನ್ನು ನೋಡಬಹುದು, ಅನಂತೇಶ್ವರದಲ್ಲಿ ಪ್ರದಕ್ಷಿಣೆ ಬರುವುದನ್ನು ನೋಡಬಹುದು. ಯಾರಿಗೂ ಗೊತ್ತಿಲ್ಲ, ಸಾಮಾನ್ಯ ಜನರ ಹಾಗೆ ಅವರು ಮಡಿ ಬಟ್ ಒದ್ದೆ ಬಟ್ಟೆಯನ್ನು ಇಟ್ಟುಕೊಂಡು ಜಪ ಮಾಡಿಕೊಂಡು ಅವರು ತುಂಬ ಸರಳವಾಗಿ ಈ ಇಷ್ಟು ದೊಡ್ಡ ಸ್ಥಾನದಲ್ಲಿದ್ದರೂ ಕೂಡ ಆ ಸರಳತೆ ಅದು ಅವರ ಜ್ಞಾನ ಮಾಗಿದ ಒಂದು ಸಂಕೇತವಾಗಿದೆ. ಅಂತಹ ದಿನೇಶ್ ಅವರು ನಮ್ಮ ಈ ಕಾರ್ಯಕ್ರಮಕ್ಕೆ ಅಧ್ಯಕ್ಷರಾಗಿ ಇವತ್ತು ಬಂದಿದ್ದಾರೆ. ಅವರು ಜಡ್ಜ್ಮೆಂಟನ್ನು ಕೊಡ್ತಾರೆ, ಹಾಗಾಗಿ ಮಾತಾಡೋದಿಲ್ಲ ಅಂತ ಹೇಳಿದ್ದಾರೆ. ನಾನು ಹೆಚ್ಚು ಮಾತಾಡೋದಿಲ್ಲ, ನಾನು ತೀರ್ಪನ್ನು ಕೊಡುವವನು, ಕಾರ್ಯಕ್ರಮ ಬಹಳ ಚೆನ್ನಾಗಿದೆ ಅಂತೇಳಿ ತೀರ್ಪು ಕೊಟ್ಟಾಗಿದೆ ಅವರು. ಹಾಗಾಗಿ ಅವರ ಒಂದು ಮೌನದ ಒಂದು ಅಧ್ಯಕ್ಷದ ಅಧ್ಯಕ್ಷೀಯ ಭಾಷಣವನ್ನು ನಾವು ವಿಶೇಷವಾಗಿ ಅಭಿನಂದಿಸ್ತಾ, ಬೊಂಬಾಯಿಯಿಂದ ಮುಂಬೈಯಿಂದ ಇವತ್ತು ಇಲ್ಲಿಗೆ ಬಂದಿದ್ದಾರೆ. ನಮ್ಮ ಮೇಲೆ ವಿಶೇಷವಾದ ಪ್ರೀತಿಯನ್ನು ಇಟ್ಟುಕೊಂಡಿದ್ದಾರೆ. ಅವರು ಅವರ ಮನೆಯವರು ಬಂದು ಕೃಷ್ಣನ ವಿಶೇಷ ಸೇವೆಯನ್ನು ಕೂಡ ಮಾಡಿದ್ದಾರೆ. ಅವರಿಗೆ ಶ್ರೀಕೃಷ್ಣನ ವಿಶೇಷ ಅನುಗ್ರಹ ಇರಲಿ ಅಂತ ಹೇಳಿ ಪ್ರಾರ್ಥನೆ ಮಾಡಿ ನಾವು ಪ್ರಸಾದವನ್ನು ನೀಡ್ತಾ ಇದ್ದೀವಿ.
ಇವತ್ತಿನ ಸಭಾ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿದ ನ್ಯಾಯಮೂರ್ತಿಗಳಾದಂತಹ ಸನ್ಮಾನ್ಯ ಶ್ರೀ ದಿನೇಶ್ ಕುಮಾರ್ ಅವರ ಸಾಧನೆಯನ್ನು ಗುರುತಿಸಿ ಪೂಜ್ಯ ಶ್ರೀಪಾದಂಗಳವರು ಶ್ರಾವಣ ಮಾಸದ ಪೂರ್ಣಿಮೆಯ ಈ ಪವಿತ್ರ ಸಂದರ್ಭದಲ್ಲಿ ಶ್ರೀಕೃಷ್ಣ ಮುಖ್ಯಪ್ರಾಣದೇವರ ಅನುಗ್ರಹ ಪ್ರಸಾದವನ್ನು ನೀಡಿ ಆಶೀರ್ವದಿಸ್ತಾ ಇದ್ದಾರೆ. ದಂಪತಿಗಳಿಗೆ ಪೂಜ್ಯ ಶ್ರೀಪಾದರು ಶ್ರೀಕೃಷ್ಣ ಮುಖ್ಯಪ್ರಾಣದೇವರ ಪ್ರಸಾದವನ್ನು ನೀಡಿ ಅನುಗ್ರಹಿಸ್ತಾ ಇದ್ದಾರೆ.
ಸಮಯದ ಅಭಾವದಿಂದ ಅವರು ಗುರುಗಳ ಸನ್ನಿಧಾನದಲ್ಲಿ ಕಾರ್ಯಕ್ರಮಕ್ಕೆ ಶುಭಾಶಂಸನೆಯನ್ನು ಸಲ್ಲಿಸಿದ್ದಾರೆ. ಇಂದಿನ ಸಭಾ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಅನುಗ್ರಹ ಸಂದೇಶದ ಮೂಲಕ ನಮ್ಮನ್ನು ಆಶೀರ್ವದಿಸಿದಂತಹ ಶ್ರೀ ಅದಮಾರು ಮಠದ ಪರಮಪೂಜ್ಯ ಶ್ರೀ ಶ್ರೀ ವಿಶ್ವಪ್ರಿಯ ತೀರ್ಥ ಶ್ರೀಪಾದಂಗಳವರಿಗೆ ತಮ್ಮೆಲ್ಲರ ಪರವಾಗಿ ಅನಂತ ಪ್ರಣಾಮಪೂರ್ವಕವಾದಂತಹ ಧನ್ಯವಾದವನ್ನು ಸಮರ್ಪಣೆ ಮಾಡ್ತಾ ಇದ್ದೀನಿ.